Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದ ಶಿಗ್ಲಿ ಗ್ರಾಮದಲ್ಲಿ ನಿರ್ಮಲಾದೇವಿ ವೀರಣ್ಣ ಪವಾಡದ ಇವರ ಮನೆಯಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಸಡಗರ ಸಂಭ್ರಮದಿಂದ ಆಚರಿಸಿದರು. ಮುಂಗಾರಿನ ಮ ಓದಲ ಹಬ್ಬವೆಂದೇ ಪ್ರಸಿದ್ಧಿ ಪಡೆದಿರುವ ಹಬ್ಬವಾಗಿದೆ. ಅದರಲ್ಲೂ ರೈತನ ಜೀವನಾಡಿಯಾಗಿ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವ ಎತ್ತುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಇದರ ವಿಶೇಷತೆ. ಜೊತೆಗೆ ಮಣ್ಣಿನಿಂದ ಎತ್ತುಗಳನ್ನು ಮಾಡಿ ಅವುಗಳ ಹೀಗೆ ಪೂಜೆ ಸಲ್ಲಿಸಿ ನಮಿಸುವುದು ಅಮಾವಾಸ್ಯೆಯ ವೈಶಿಷ್ಟತೆ. ಕಾರ ಹುಣ್ಣಿಮೆಯ ದಿನದಂದು ಬೆಳಿಗ್ಗೆ ಎತ್ತುಗಳ ಮೈತೊಳೆದು ಪೂಜೆ ಸಲ್ಲಿಸಿ ಸಾಯಂಕಾಲ ಪಟ್ಟಣದ ಅಗಸಿ ಬಾಗಿಲಲ್ಲಿ ಕರಿ ಹರಿಯುವ ಮೂಲಕ ಎತ್ತುಗಳ ಮೆರವಣಿಗೆ ಮಾಡಿ ಸಂಭ್ರಮಿಸುತ್ತಾರೆ. ಮಣ್ಣೆತ್ತಿನ ಅಮಾವಾಸ್ಯೆಯ ದಿನದಂದು ಮಣ್ಣಿನ ಎತ್ತುಗಳನ್ನು ಮನೆಗೆ ತಂದು ಪೂಜಿಸುವುದು ಪಾರಂಪರಿಕವಾಗಿ ಬಂದದ್ದು. ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತದೆ. ಶಿವಯೋಗರಾಜ, ವಿಜಯ ವೀಣಾ, ನಮೃತಾ, ಅಪ್ಪು, ಲಾವಣ್ಯ ಅನ್ನದಾನೇಶ್ವರ ಸೇರಿದಂತೆ ಪವಾಡದ ಪರಿವಾರದವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ವರದಿ Somanna Yattinahalli, Puligere news T V channel, Gadag.
ಹ್ಞೂ ನೋಡ್ರಿ, ಅಷ್ಟು ನೋಡ್ರಿ, ಆರ್ತಿ ಹಿಡ್ಕೊಂಡು ನೋಡ್ರಿ.
ಕಾಣಂಗಿಲ್ಲ.
ಏ ಬರ್ತದ.
ಕಾಣ್ತದ ಸ್ವಾಮಿ.
ಹಾಂ.
ಕಾಣಬೇಕು ಸ್ವಾಮಿ. ಹ್ಞೂ, ಹೆಂಗೆ ಬಾ ಬೇಕಾಗಿಲ್ಲ.
Audio Jungle.